ಹೈನುಗಾರಿಕೆ ಮಾಡುವ ರೈತ ಬಾಂಧವರೇ, ದಯವಿಟ್ಟು ಸೂಕ್ಷ್ಮವಾಗಿ ಗಮನಿಸಿ ಈ ವಿಡಿಯೋವನ್ನು ವೀಕ್ಷಿಸಿ. ದನ ಕರುಗಳಿಂದ ತುಂಬಿದ ಕೊಟ್ಟಿಗೆ ಮನೆ ದಿನಕ್ಕೊಂದು ದನ ಸಾಯುವುದರೊಂದಿಗೆ ಖಾಲಿ ಖಾಲಿಯಾಗುತ್ತಿದೆ. ವಿಶೇಷ ತಳಿಯ ದನ ಕರುಗಳು ಸಹ ಈ ಒಂದು ಕಾಯಿಲೆಯಿಂದ ಸಾವನ್ನಪ್ಪುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ಹೌದು, ಮಲೆನಾಡು, ಗುಡ್ಡಗಾಡು ಪ್ರದೇಶ, ತೋಟ, ಗದ್ದೆಯ ಅಂಚಿನಲ್ಲಿ ಬೆಳೆಯುವ ಮುಳ್ಳಿಲ್ಲದ ನಾಚಿಕೆ ಗಿಡ, ಮೈಮೋಸಾ ಇನ್ವಿಸಾ ಎಂದು ಕರೆಯುವ ಇದು ವಿಷಕಾರಿ ಗುಣದ ಗಿಡ. ಇಂತಹ ಗಿಡವನ್ನು ಆನಂದಪುರ ಸಮೀಪದ ಮಾನವಿ ಫಾರಮ್ಮಿನ ಹಲವಾರು ಜಾನುವಾರುಗಳು ಈ ಗಿಡದ ಸೊಪ್ಪನ್ನು ತಿಂದು ಸಾವನ್ನಪ್ಪಿರುವ ಘಟನೆ ಕಂಡುಬಂದಿದೆ. ದನಕರುಗಳು ಮುಳ್ಳಿಲ್ಲದ ನಾಚಿಕೆ ಗಿಡದ ಸೊಪ್ಪನ್ನು ಯಥೇಚ್ಛವಾಗಿ ತಿಂದಾಗ ಮಾತ್ರ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಸೊಪ್ಪು ತಿಂದ ಒಂದೆರಡು ದಿನ ಯಾವುದೇ ರೋಗ ಲಕ್ಷಣ ಕಾಣಿಸುವುದಿಲ್ಲ. ಜಾನುವಾರುಗಳು ಆರೋಗ್ಯವಾಗಿದ್ದಂತೆ ಕಂಡುಬರುತ್ತದೆ. ನಂತರ ಜಾನುವಾರುಗಳಲ್ಲಿ ಉಸಿರಾಟದ ತೊಂದರೆ, ಜೊಲ್ಲು ಸುರಿಸುವುದು, ಕಣ್ಣಲ್ಲಿ ನೀರು ಬರುವುದು, ಶರೀರದ ತಾಪಮಾನ ಕಡಿಮೆಯಾಗುವುದು, ಆಹಾರ ಮತ್ತು ನೀರು ಸೇವನೆಯನ್ನು ಸಹ ನಿಲ್ಲಿಸುತ್ತದೆ. ಸೊಪ್ಪನ್ನು ತಿಂದ ಐದು ಆರು ದಿನಗಳ ನಂತರ ಮಲಬದ್ಧತೆ ಜಾಸ್ತಿಯಾಗಿ ಜಾನುವಾರುಗಳು ಏಳಲು ತುಂಬ ಕಷ್ಟಪಡುತ್ತವೆ. ಈ ರೋಗದ ಮುಖ್ಯ ಲಕ್ಷಣವೆಂದರೆ ಜಾನುವಾರಿನ ಹಿಂಭಾಗದಲ್ಲಿ ಗುದದ್ವಾರದ ಸುತ್ತಮುತ್ತ ಕೆಳಭಾಗದಲ್ಲಿ ಊತ ಪ್ರಾರಂಭವಾಗುವುದು. ಎಮ್ಮೆ ಮತ್ತು ಆಕಳುಗಳಲ್ಲಿ ಯೋನಿಯ ಸುತ್ತ ಗಣನೀಯ ಪ್ರಮಾಣದ ಊತ ಕಂಡುಬರುತ್ತದೆ ಎಂದು ಪಶುವೈದ್ಯಕೀಯ ಅಧಿಕಾರಿಗಳು ತಿಳಿಸಿರುತ್ತಾರೆ.
ಈ ಬ್ಯಾಕ್ ಸೈಡಲ್ಲಿ ಸ್ವೆಲ್ಲಿಂಗ್ ಎಲ್ಲ ಇದೆ. ಇಲ್ಲಿ ನೋಡಿ, ಇದೆ ಈ ಥರ ಈ ತ ಇದೆ ಇದೆ ಇದು ಈ ಸಗಣಿ ಬರೋ ಜಾಗದಲ್ಲೆಲ್ಲ ಈ ಥರ ದಪ್ಪ ಆಗುತ್ತೆ.
ಅದು ಒಂದು ಸಿಂಪ್ಟಮ್.
ಇದೆ ಈ ಥರ ಆಗುತ್ತೆ. ಇದೆ ತೊಡೆ ಗಿಡೆ ಎಲ್ಲ ಫುಲ್ ಬ್ಯಾಕ್ ಸೈಡ್ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ. ಹಂಗಾಗಿ ಹೇಳೋಕ್ಕಾಗಲ್ಲ ಅವ್ರಿಗೆ.
ಸ್ವಲ್ಪ
ಇದು ನೋಡಿ, ಇದ್ರ ಸಿಂಪ್ಟಮ್ಸು ಇದು ಬ್ಯಾಕ್ ಸೈಡಲ್ಲಿ ದಪ್ಪ ಆಗುತ್ತೆ ನೋಡಿ. ಇಲ್ಲಿ ಇಲ್ಲಿ ಜೋತಿದೆ, ಇದು ನೀರು ಸೇರ್ಕೊಂಡಿದೆ ಅಂತ. ಬಾಡಿ ನೀರನ್ನ ಹೊರಗೆ ಹಾಕಿ ಹಿಂದೆಗಡೆ ಬರುತ್ತಂತೆ. ಬಾಡಿ ವೆಯ್ಟ್ ಹಿಂದೆಗಡೆ ಜಾಸ್ತಿ ಆಗುತ್ತಂತೆ. ಹಾಗಾಗಿ ಹೇಳೋಕ್ಕಾಗಲ್ಲ ಅವಕ್ಕೆ. ಉಸಿರಾಟದ ತೊಂದರೆ. ಇದು ಇಲ್ಲಿ ಕೆಳಗಡೆ ಇದೆ. ಇದು ಒಂದು ಇದು ಇದು ಇದಾಯ್ತು.
ಸಿಂಪ್ಟಮ್ಸ್.
ನೆಕ್ಸ್ಟ್ ಬಂದಿದ್ದಿದೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದಿರಲಿಲ್ಲ, ಈಗ ಇದು ಹೊಸದಿದೆ. ಸೊ ಇದು ಒಂದು ಅಬಾರ್ಷನ್ ಆಗಿರೋದು. ಇದು ಅಬಾರ್ಷನ್ ಆಗಿ ಇದಾಯಿತು. ಈಗ ಹುಲ್ಲೆಲ್ಲ ತಿಂತಾ ಇದೆ, ನೀರು ಕುಡಿತಾ ಇದೆ, ಹುಲ್ಲು ತಿಂತಾ ಇದೆ. ಉಚ್ಚೆ ಹಾಕ್ತಾ ಇದೆ, ಮತ್ತು ಗಂಜಲ ಸಗಣಿ ಎಲ್ಲ ಹಾಕ್ತದೆ. ಬಿಳೆ ಹುಲ್ಲಲ್ಲ, ಹಸಿ ಹುಲ್ಲು ಕೊಡ್ಬೋದು ಅಂತ ಹೇಳಿದ್ರು ಡಾಕ್ಟರ್.
ಇದು ಒಂದು ಸಿಂಪ್ಟಮ್ ಫಸ್ಟ್.
ಇದಾ?
ಇದು ನೋಡಿ, ಇದೊಂದು ದಪ್ಪದ್ದೆ. ಅದೇ ಆ ಥರ ಜೋಲು ಬರುತ್ತೆ. ಬ್ಯಾಕಲ್ಲಿ ನೋಡಿ, ಬ್ಯಾಕಲ್ಲಿ ಸ್ವೆಲ್ಲಿಂಗ್ ಆಗುತ್ತೆ, ಇಲ್ಲಿ ಊತ ಬರುತ್ತೆ.
ಹ್ಞೂ.
ನಮ್ದು ಆ ದನದಲ್ಲಿ ಬ್ಯಾಕಲ್ಲಿ ಸ್ವೆಲ್ಲಿಂಗ್ ಇತ್ತು.
ಇಲ್ಲಿ ಊತ ಬರುತ್ತೆ.
ಇದು ಇದು ಈ ಪಾರ್ಟಲ್ಲಿ ಇದು ಇಲ್ಲಿ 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 ಇದೆಲ್ಲ ದಪ್ಪ ಆಗ್ಬಿಡುತ್ತೆ ಫುಲ್ಲು.
ಇಲ್ಲ, ಇಲ್ಲಿ ಬ್ಯಾಕ್ ಸೈಡ್ ದಪ್ಪ ಆಗುತ್ತೆ.
ಅದು ಇನ್ನೊಂದು ದನ ಇದೆ ಅಲ್ಲಿ, ದಪ್ಪ ಆಗಿದೆ ಅದ್ರದ್ದು ಆಲ್ರೆಡಿ. ಇದು ಅಫೆಕ್ಟೆಡ್ ಕೌ. ಇದು ಇದ್ರದ್ದು ಬ್ಲಡ್ ತಗೊಂಡೋಗಿದ್ದಾರೆ. ಇದೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು. ನಮ್ಮದು ಉಳಿದ ದನಗಳೆಲ್ಲ ನಾರ್ಮಲ್ ಇದೆ ಅಂತ ಒಂದು ಅಂದಾಜು. ಯಾಕಂದ್ರೆ ಅವೆಲ್ಲ ಸಗಣಿ ಹಾಕ್ತವೆ, ಗಂಜಲ ಇದೆ, ಎಲ್ಲ ಇದೆ.
ಇದು ಯಾವ ತಳಿ ಇದು?
ಹ್ಞೂ ಇದು ಗೀರು.
ಗೀರ್.
ಹೌದು,
ಇದು ಒಂದು ಸಿಂಪ್ಟಮ್ ಇರೋ ದೊಡ್ಡದನ
ಇದು ಇದು ದಪ್ಪ ಇದೆ ನೋಡಿ, ಅದು ಕೆಳಗಡೆ ಜೋತ್ ಬಂದಿದೆ ನೋಡಿ, ಅದು ಅದು ಸಿಂಪ್ಟಮ್. ಅದು ಅದು ಹಿಂದೆಗಡೆ ದಪ್ಪ ಆಗಿತ್ತಂತೆ ನೋಡಿ, ಈಗ ಮೂತ್ರ ಮಾಡ್ತಾ ಇದೆ. ಈ ಥರ ಮಾಡಿದರೆ ಸರ್ವೈವ್.
ಸರ್ವೈವ್.
ಇದು ಹಿಂದ್ಗಡೆ ಫುಲ್ ಸಪ್ಪೆ ಹಿಂದ್ ಸೈಡ್ ಇದೆಯಲ್ಲ, ಇಷ್ಟು ದಪ್ಪ ಆಗಿತ್ತು ಮೊನ್ನೆ. ಆ ಮೆಡಿಸಿನ್ ಮಾಡಿದ ಮೇಲೆ ಇದು ನೋಡಿ ಸಾಯಿಬಾದು. ಇದಕ್ಕೂ ಅಫೆಕ್ಟ್ ಆಗಿತ್ತು. ಒಂದು ಒಂದು ದಿವಸದಲ್ಲಿ ಕೊನೆಗೆ ಇಂಜೆಕ್ಟ್ ಮಾಡಿದ ಮೇಲೆ ಅದು ಸರಿಯಾಗಿ ಸಗಣಿ ಇದಾಗ್ತಾ ಇದೆ, ಹುಲ್ಲು ತಿಂತಾ ಇದೆ, ಹಿಂಡಿನೂ ತಿಂದಿದೆ.
ಇದು ರಿಕವರಿ ಆಗಿದೆ.
ಇವುಗಳಿಗೆ ಇದೇ ಇದೇ ಪ್ರಾಬ್ಲಮ್. ಹಾಂ, ಇದು ಮೊನ್ನೆ ಈ ಹಿಂದೆ ಬ್ಯಾಕ್ ಇಷ್ಟು ದಪ್ಪ ಆಗಿತ್ತು, ಅದು ಈಗ ಕೆಳಗಡೆ ಇದೆ ನೋಡಿ, ಇನ್ನೂ ಆ ನೀರು ಹೋಗಿಲ್ಲ, ಆ ಕೆಳಗಡೆ ಇದೆ ನೀರು ಒದಿತ್ತು.
ಕೆಳಗಡೆ ಇದೆ ನೋಡಿ.
ಎಸ್.
ಇವೆಲ್ಲವೂ ಮೆಂದಿದ್ದಾವೆ. ಒಟ್ಟು ಜನರಲ್ ಆಗಿ ಎಲ್ಲ ದನಗಳು ಮೆಂದಿದೆ ಆ ಜಾಗದಲ್ಲಿ. ಅದು ಇವು ಎಷ್ಟು ಮೆಂದಿದ್ದಾವೆ, ಅವು ಎಷ್ಟು ಮೆಂದಿದ್ದಾವೆ ಗೊತ್ತಿಲ್ಲ. ಜಾಸ್ತಿ ಮೆಂದಿರೋದು ಆಲ್ರೆಡಿ ಇದಾಗಿದೆ, ಸರ್ವೈವ್ ಆಗಿಲ್ಲ.
ಸರ್ವೈವ್
ಸ್ವಲ್ಪ ಸ್ವಲ್ಪ ಮೆಂದವು ಈಗ ಸರ್ವೈವ್ ಆಗ್ತಾ ಇದ್ದಾವೆ. ಸೊ ಟೋಟಲ್ ಇಪ್ಪತ್ತು ದನಗಳಿಗೆ ಎಫೆಕ್ಟ್ ಆಗಿದೆ.
ಕ್ರಿಟಿಕಲ್ ದನನೇ ಇದೆ ಚೆನ್ನಾಗಿ
ಆಲ್ರೆಡಿ ಹತ್ತು ಹೋಗಿದೆ,
ಬನ್ನಿ.
ಕ್ರಿಟಿಕಲ್.
ಇನ್ನು ಹತ್ತಿದೆ.
ಏನಿದು ಮೇಲ್ಕ್ ಹಾಕ್ತಾ ಇರುತ್ತಾ ಅದು ಆರೋಗ್ಯವಾಗೈತಿ ಅಂತ.
ಹೀಗೆ ಮುಳ್ಳಿಲ್ಲದ ನಾಚಿಕೆ ಗಿಡವನ್ನು ತಿಂದು ಜಾನುವಾರುಗಳು ಸಾವನ್ನಪ್ಪಿರುವ ಬಗ್ಗೆ ರೈತರಾದ ಬಾಲಕೃಷ್ಣನವರು ಮಾತನಾಡಿದ್ದು ಹೀಗೆ.
ಇದು ಮಿಮೋಸಾ ವಿಸಾಟ ಅಂತ ಹೇಳಿ ಒಂದು ಮುಳ್ಳಿಲ್ಲದ ನಾಚಿಕೆ ಗಿಡ. ಅದು ಮುಳ್ಳಿದ್ದ ನಾಚಿಕೆ ಮಿಮೋಸಾ ಪುಡಿಕ, ಇದು ಮುಳ್ಳಿಲ್ಲದ ನಾಚಿಕೆ. ಅದರಲ್ಲಿ ಅದನ್ನು ತಿಂದಿದೆ. ನಮ್ಮದು ಒಂದು ಸ್ವಲ್ಪ ಒಂದೂವರೆ ಎಕರೆ ಜಾಗ ಸ್ವಲ್ಪ ಬೀಳಿತ್ತು, ಆ ಜಾಗದಲ್ಲಿ ಬೆಳೆದಿತ್ತು, ನಮಗೆ ಗೊತ್ತಿರಲಿಲ್ಲ, ನಾವು ಬಿಟ್ವಿ. ಆವಾಗ ಅದನ್ನು ತಿಂದಿದೆ. ಅದು ತಿಂದಾದಮೇಲೆ ಬಂದ ದಿವಸನೇ ಮಧ್ಯಾಹ್ನ ಒಂದು ಹಸು ಒಂದು ಕೊಟ್ಟಿಗೆಯಲ್ಲಿ ಒಂದು ಹಸು ಬಿತ್ತು, ಮತ್ತೊಂದು ಕೊಟ್ಟಿಗೆಯಲ್ಲಿ ಇನ್ನೊಂದು ಹಸು ಬಿತ್ತು. ಆ ಎರಡು ಹಸುಗಳು ಡೆತ್ ಆಗಿದೆ. ಆಮೇಲೆ ಅದ್ರ ನಂತರ ಹತ್ತನೇ ತಾರೀಕಿಗೆ ನಮಗೆ ಸಿಮ್ಟಮ್ಸ್ ಗೊತ್ತಾಯಿತು, ಡಾಕ್ಟ್ರಿಗೆ ಅಪ್ರೋಚ್ ಮಾಡಿದ್ವಿ. ಆಮೇಲೆ ಅವರು ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿದರು. ಆಮೇಲೆ ಅವರು ಟ್ರೀಟ್ಮೆಂಟ್ ಮಾಡಿದರು ಅವುಗಳಿಗೆ. ಮಾರನೇ ದಿವಸ ಮತ್ತೆ ಒಂದು ಏಳು ಎಂಟು ಹಸುಗಳಿಗೆ ಅದೇ ಥರ ಆಯಿತು. ಅವೆಲ್ಲ ಒಂದು ಎರಡು ಮೂರು ವರ್ಷದವು, ಎರಡು ಎರಡೂವರೆ ವರ್ಷದವು. ಅದರಲ್ಲಿ ಒಂದು ಮಾತ್ರ ಸ್ವಲ್ಪ ದೊಡ್ಡದಾಗಿತ್ತು, ಗಬ್ಬ ಇತ್ತದು. ಅಷ್ಟು ಅವು ಅಷ್ಟು ಸತ್ತೋದ. ಅದರ ಜೊತೆಯಲ್ಲೇ ಮತ್ತೆ ಉಳಿದವಕ್ಕೂ ಸ್ಟಾರ್ಟ್ ಆಯಿತು. ಸುಮಾರು ಹನ್ನೆರಡು ಹದಿಮೂರು ಹಸುಗಳಿಗೆ ಸೇಮ್ ಸಿಮ್ಟಮ್ಸ್. ಏನಪ್ಪ ಅಂದರೆ ಮೂತ್ರ ಇಲ್ಲ, ಸಗಣಿ ಹಾಕೋದಿಲ್ಲ, ಹೊಟ್ಟೆ ಉಬ್ಬರ ಆಗೋದು, ಬಾಯಲ್ಲಿ ನೊರಗು ಬರೋದು, ಇದು ಸಿಮ್ಟಮ್ಸು. ಆಮೇಲೆ ನಾವೇನು ಮಾಡಿದ್ವಿ, ಹದಿಮೂರನೇ ಹನ್ನೆರಡನೇ ತಾರೀಕು ನಾವು ಇವರಿಗೆ ವೆಟರ್ನರಿ ಕಾಲೇಜ್ ಶಿವಮೊಗ್ಗದ ಇವರಿಗೆ ಅಪ್ರೋಚ್ ಮಾಡಿದ್ವಿ. ರಿಸರ್ಚ್ ಸರ್ಜನ್ ಒಬ್ಬರಿದ್ದರು, ಶ್ರೀಧರ್ ಅಂತ ಹೇಳಿ. ಅವರು ಆಮೇಲೆ ಅವರು ತಂಡ ಕರ್ಕೊಂಡು ಬಂದರು, ಒಂದು ನಾಲ್ಕೈದು ಜನ ಬಂದರು. ಬಂದು ಆ ಜಾಗದಲ್ಲಿ ಬೆಳೆದಿರೋ ಗಿಡನೆಲ್ಲ ನೋಡಿದರು. ಆಮೇಲೆ ಅವ್ರಿಗೆ ಆಲ್ ಮೊದಲೇ ನಾವು ಅದರ ಆ ಗಿಡದ ಸ್ಯಾಂಪಲ್ನ ಕಳಿಸಿದ್ವಿ, ಅದು ಇರ್ಬೋದು ಅಂತ ಹೇಳಿ ನಾವೇ ಪ್ರೆಡಿಕ್ಟ್ ಮಾಡಿದ್ದು. ಆಮೇಲೆ ಅವ್ರಿಗೆ ಕಳಿಸಿದ್ವಿ. ಕಳಿಸ್ದವಾಗ ಅವರು ಇದು ವಿಷ ಅಂತ ಹೇಳಿದರು. ಆಮೇಲೆ ಅವರು ಟೀಮ್ ಬಂದರು, ಬಂದವರು ಆ ಫೀಲ್ಡೆಲ್ಲ ನೋಡಿದರು. ಅದು ನೋಡಿ ಆದಮೇಲೆ ಇದೇ ಹೌದು ಅಂತ ಹೇಳಿ ಕನ್ಫರ್ಮ್ ಆಯಿತು. ಆಮೇಲೆ ಅವ್ರು ಬಂದು ದನಗಳದ್ದೆಲ್ಲ ಬ್ಲಡ್ ಸ್ಯಾಂಪಲ್ ತೊಗೊಂಡ್ರು. ಹದಿನಾಲ್ಕು ದನಗಳ ಬ್ಲಡ್ ಸ್ಯಾಂಪಲ್ ತೊಗೊಂಡಿದ್ದಾರೆ. ಒಂದು ಚೆನ್ನಾಗಿರೋದ್ರು ತೊಗೊಂಡಿದ್ದಾರೆ, ಮತ್ತೆಲ್ಲವೂ ರೋಗ ಸಿಮ್ಟಮ್ ಇರೋವೆ. ಸೊ ಆಮೇಲೆ ಅವ್ರು ಹೇಳಿದ್ದು, ಇದು ಎಲ್ಲ ಕಡೆ ನಮ್ಮ ಸಾಗರದ ಸುತ್ತಮುತ್ತ ಭಾಗದಲ್ಲಿ ಈ ಸೈಡಲ್ಲಿ ಎಲ್ಲ ಕಡೆ ಇದೆ, ಇದು ಕಡಿಮೆ ಪ್ರಮಾಣದಲ್ಲಿ ತಿಂದರೆ ಏನಾಗಲ್ಲ, ಆಹಾರದ ಜೊತೆ ಹೋಗುತ್ತೆ. ಎರಡು ಕೆ ಜಿಗಿಂತ ಕಮ್ಮಿ ತಿಂದರೆ ಐವತ್ತರಿಂದ ನೂರು ಕೆ ಜಿ ಒಳಗಿರೋ ದನಗಳು ಅದನ್ನು ತಡ್ಕೊಂತಾವಂತೆ. ಅದೇ ಅದಕ್ಕಿಂತ ಜಾಸ್ತಿ ತಿಂದುಬಿಟ್ರೆ ಅದು ವಿಷ ಆಗತ್ತಂತೆ. ಸೊ ಆವಾಗ ಡೈಜೆಷನ್ ಪವರ್ ಕಳ್ಕೊಳ್ಳುತ್ತೆ, ಕಿಡ್ನಿ ಫೈಲ್ಯೂರ್ ಆಗುತ್ತೆ, ಆಮೇಲೆ ಹಾರ್ಟು ಲಿವರ್ಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಸಗಣಿ ಮತ್ತು ಗಂಜಲ ಏನನ್ನೂ ಹಾಕಲ್ಲ. ಸೊ ಇದು ಸಿಮ್ಟಮ್ಮು, ಏನು ಆಹಾರನೂ ತಗೊಳ್ಳಲ್ಲ. ಸೊ ನಾವು ನಮ್ಮ ಗೌತಮ್ಪುರ ಡಾಕ್ಟ್ರ್, ವೆಟರ್ನರಿ ಡಾಕ್ಟ್ರ್ ಹತ್ರ ಕರೆಸಿ ಟ್ರೀಟ್ಮೆಂಟ್ ಮಾಡಿದ್ವಿ. ಆನಂದಪುರ ಡಾಕ್ಟ್ರ್ ಬಂದು ಒಂದು ದನದ ಪಿ ಎಮ್ ಕೂಡ ಮಾಡಿದರು. ಸೊ ಅವರು ಪಿ ಎಮ್ ಮಾಡಿದವಾಗಲೂ ಕೂಡ ಇದೇ ಇದೇ ಪ್ರಾಬ್ಲಮ್ ಅಂತ ಹೇಳಿದರು. ಅದನ್ನು ಅವರಿಗೆ ನಾವು ಯೂನಿವರ್ಸಿಟಿಯಿಂದ ಬಂದವರಿಗೂ ಕೂಡ ತಿಳಿಸಿದ್ವಿ. ಅವರು ಅದನ್ನು ಹೌದು ಅಂತ ಹೇಳಿದರು. ಅವರದ್ದು ಒಂದು ವಿಡಿಯೋ ಕೂಡ ತೋರಿಸಿದರು. ಸೊ ಅದಾದ ನಂತರ ಈಗ ಹತ್ತನೇ ಎಂಟು ದನಗಳು ಆಗಿದೆ ಆಲ್ರೆಡಿ. ಇದು ಎರಡು ಸೇರಿದರೆ ಹತ್ತಾಯಿತು. ಈಗ ಅಂಡರ್ ಟ್ರೀಟ್ಮೆಂಟಲ್ಲಿ ಒಂದು ಹನ್ನೆರಡೇನೋ ಇದೆ. ಅವುಗಳೆಲ್ಲ ಸ್ವಲ್ಪ ಈಗ ಇವತ್ತು ನೀರು ಕುಡಿತಾ ಇದೆ, ಸ್ವಲ್ಪ ಮೇವು ತಿಂತಾ ಇದೆ. ಅದರಲ್ಲೂ ಡೌಟ್ಫುಲ್ ಇದೆ ಒಂದು ಎರಡು ಮೂರು. ಗಬ್ಬದ್ದು ಮೂರಿದ್ದು, ಅದರಲ್ಲಿ ಒಂದು ಅಬಾರ್ಷನ್ ಆಗೋಯ್ತು, ಎರಡು ಇದೆ ಈಗ ಆಲ್ರೆಡಿ ಗಬ್ಬದ್ದು. ಅದು ಸ್ವಲ್ಪ ರಿಕವರಿಯಲ್ಲಿದೆ ಅನಿಸುತ್ತೆ ನಮಗೆ ನೋಡ್ದ ಹಾಗೆ. ಬಟ್ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಎಲ್ಲ ಇದೆ. ಆ ಸ್ವೆಲ್ಲಿಂಗ್ ಎಲ್ಲ ಇದ್ದರೆ ಅದು ಇಂಜೆಕ್ಷನ್ ಮಾಡಿದವಾಗ ಅದು ನೀರನ್ನು ಪೂರ್ತಿ ಎಳೆದು ಸರಿಯಾಗತ್ತೆ ಅಂತ ಹೇಳಿದರು. ಅದೇ ಪ್ರಕಾರ ನಮ್ಮ ದನಗಳಲ್ಲೂ ಕೂಡ ಆಗಿದೆ. ಆ ಮೆಡಿಸಿನ್ ಅವರು ಏನು ಪ್ರಿಫರ್ ಮಾಡಿದ್ದಾರೆ, ಆ ಮೆಡಿಸಿನ್ ಹಾಕಿದವಾಗ ಆ ನೀರೆಲ್ಲ ಹೋಗಿ ಆ ದಪ್ಪ ಆಗಿರೋದೆಲ್ಲ ಕಡಿಮೆ ಆಗಿದೆ ಕೆಲವು ದನಗಳಿಗೆ. ಸೊ ಇಷ್ಟು ಸಿಮ್ಟಮ್ ಈಗ ಅಷ್ಟು ಇದಾಗಿದೆ.
ಈ ರೋಗದ ಬಗ್ಗೆ ಅಧಿಕಾರಿಗಳು ಕೊಟ್ಟ ಮಾಹಿತಿ ಹೀಗಿದೆ.
ನೋಡಿದ್ದೀವಿ. ಬ ಎರಡೂ ಭಾಗದ ಈ ಮೂತ್ರಜನಕಾಂಗಗಳು ಸಾಕಷ್ಟು ಹಾಳಾಗಿರುವುದು ಮತ್ತು ಒಳಗಡೆ ಈ ಜೆಲ್ ಟೈಪ್ ಏನಿದೆ ಅದು ತುಂಬಿರುವುದು, ಅವೆಲ್ಲ ಈ ರೀತಿಯ ಸಸ್ಯವನ್ನು ತಿಂದಾಗ ಆಗುವ ವಿಷಬಾಧೆಯ ಒಂದು ಪರಿಣಾಮಗಳು ಎಂಬುದು ಈಗ ನಮಗೆ ಅತ್ಯಂತ ಖಚಿತವಾಗಿ ಗೊತ್ತಾಗಿದೆ. ಆದರೆ ಇದು ಒಂದೇ ಅಲ್ಲ, ಇನ್ನು ಅನೇಕ ರೀತಿಯ ಗಿಡಗಳು ಇದ್ದಾವೆ. ಉದಾಹರಣೆಗೆ ಮೈಮೋಸಾ ಇನ್ವಿಸಾ ಅಥವಾ ಮುಳ್ಳಿಲ್ಲದ ನಾಚಿಕೆ ಗಿಡ ಏನಿದೆ ಅದು ಸಹಿತ ಇದೇ ರೀತಿಯ ಲಕ್ಷಣಗಳನ್ನು ಅದು ತೋರಿಸುತ್ತೆ. ನೋಡಿ, ಒಂದು ಎಷ್ಟು ತಿಂದರೆ ವಿಷಬಾಧೆ ಆಗುತ್ತೆ ಅಂತಂದರೆ ಎರಡು ನೂರು ಕಿಲೋ.